ಪ್ರಶ್ನೆ ಒಂದು, ಭಾರತದಲ್ಲಿ ಅತ್ಯಂತ ಹಳೆಯ ನದಿ ಯಾವುದು? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಸರಸ್ವತಿ ನದಿ, ಆಪ್ಷನ್ ಡಿ ತುಂಗಭದ್ರಾ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸರಸ್ವತಿ ನದಿ. ಪ್ರಶ್ನೆ ಎರಡು, ಕಪ್ಪು ಚಿನ್ನ ಎಂದು ಯಾವುದಕ್ಕೆ ಕರೆಯುತ್ತಾರೆ? ಆಪ್ಷನ್ ಎ ಕಲ್ಲಿದ್ದಲು, option B petrol, option C diesel, option D ವಿದ್ಯುತ್. ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಲಿದ್ದಲು. ಪ್ರಶ್ನೆ ಮೂರು, ರಾಣಿ ಲಕ್ಷ್ಮೀಬಾಯಿ ಎಲ್ಲಿ ಜನಿಸಿದಳು? Option A Uttar Pradesh, option B Meghalaya, option C Panaji, option D Varanasi. ಸರಿಯಾದ ಉತ್ತರ ಆಪ್ಷನ್ ಡಿ ವಾರಣಾಸಿ. ಪ್ರಶ್ನೆ ನಾಲ್ಕು, ಪ್ರಧಾನಮಂತ್ರಿ ಆಗಲು ಕನಿಷ್ಠ ವಯಸ್ಸು? ಆಪ್ಷನ್ ಎ ಮೂವತ್ತೆಂಟು, ಆಪ್ಷನ್ ಬಿ ಇಪ್ಪತ್ತೈದು, ಆಪ್ಷನ್ ಸಿ ನಲವತ್ತೆರಡು, ಆಪ್ಷನ್ ಡಿ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೈದು. ಪ್ರಶ್ನೆ ಐದು, ರಕ್ತ ಹೆಪ್ಪುಗಟ್ಟುವಂತೆ ಮಾಡುವ vitamin? Option A vitamin D, option B vitamin C, option C vitamin A, option D vitamin K. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಕೆ.